ಅದೇಕೋ ಏನೋ ಎಲ್ಲ ರಾಜಕೀಯ ಪಕ್ಷಗಳಿಗೆ ಅಧಿಕಾರ, ಹುದ್ದೆ ಕೊಡುವ ವಿಚಾರದಲ್ಲಿ ವಕೀಲರು ಅಂದ್ರೆ ಅಲಕ್ಷ್ಯ, ಅದಕ್ಕೆ ನಮ್ಮ ಬಿಜೆಪಿಯು ಕೂಡ ಹೊರತಾಗಿಲ್ಲ ಎಂದು ಬಿಜೆಪಿ ಕಾರ್ಯಕರ್ತ ಪ್ರವೀಣ್ ಹೇಳಿದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ವಿಧಾನ ಪರಿಷತ್ ಚುನಾವಣೆ ನೈಋತ್ಯ ಪದವೀಧರರ ಕ್ಷೇತ್ರದಿಂದ ಸಾಕಷ್ಟು ಜನ ಆಕಾಂಕ್ಷಿಗಳಿದ್ದು, ಪಕ್ಷದ ಕೆಲಸಕ್ಕಾಗಿ ಸಾಕಷ್ಟು ಕೆಲಸ ಮಾಡಿದ್ದೆವು, ಸಂಘಟನೆಯಿಂದ ಟಿಕೆಟ್ ಕೊಡಿಸ್ತೇವೆ, ಕೆಲಸ ಮಾಡಿ ಅಂತ ಹೇಳಿದ್ರು. ಆದರೆ ಈ ವಿಚಾರದಲ್ಲಿ ಅನ್ಯಾಯ ಆಗಿದೆ ಎಂದು ಬಿಜೆಪಿ ಕಾರ್ಯಕರ್ತ ಪಕ್ಷದ ಕಾರ್ಯವೈಖರಿ ಬಗ್ಗೆ ಅಸಮಾಧಾನವನ್ನ ವ್ಯಕ್ತಪಡಿಸಿದರು.
ಧನಂಜಯ ಸರ್ಜಿ ಅವರಿಗೆ ನೈಋತ್ಯ ಪದವೀಧರರ ಟಿಕೆಟನ್ನು ಕೊಟ್ಟಿದ್ದಾರೆ. ಈ ಟಿಕೆಟ್ ಕೊಡೋ ಪೂರ್ವದಲ್ಲಿ ನಾನು ಕೂಡ ಆಕಾಂಕ್ಷಿಯಾಗಿದೆ, ತುಂಬ ಜನ ಕಾರ್ಯಕರ್ತರ ಆಕಾಂಕ್ಷಿಯಾಗಿದ್ದರು. ಯಾಕೆಂದರೆ ಕಾರ್ಯಕರ್ತರ ಚುನಾವಣೆ ಇದು. ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲ, ಎಲ್ಲರಿಗೂ ಕೂಡ ಕೂರಿಸಿ ಮಾತಾಡಿ ಟಿಕೆಟ್ ಸಂಘಟನೆ ಮೂಲಕನೇ ಕೊಡ್ತೀವಿ ಅಂತ ಹೇಳಿ ಟಿಕೆಟ್ ಕೊಡ್ತೀವಿ, ಕೆಲಸ ಮಾಡಿ ಅಂದರು. ಆ ಪ್ರಕಾರ ನಾವು ಹಗಲು ರಾತ್ರಿ ಎನ್ರೋಲ್ ಮಾಡಿಸಿದ್ದೀವಿ, ಶಿಕ್ಷಕ ಕ್ಷೇತ್ರ ಇರ್ಬೋದು ಮತ್ತು ಪದವೀಧರ ಕ್ಷೇತ್ರ ಇರ್ಬೋದು. ಆದರೆ ಮೊನ್ನೆ MP ಚುನಾವಣೆ ಬೆಳಗ್ಗೆ ಟಿಕೆಟ್ ಹಂಚಿಕೆ ಆಯಿತು. ಒಂದು ಸೌಜನ್ಯಕ್ಕೂ ಕೂಡ ಯಾರು ಆಕಾಂಕ್ಷಿಗಳಿದ್ರು ಒಂದು ಮಾತನ್ನು ಕೂಡ ತಿಳಿಸ್ಲಿಲ್ಲ. ಆನಂತರ ನಮ್ಮ ನಾಮಿನೇಷನಿಗೆ ಕೂಡ ಕರೀಲಿಲ್ಲ. ಅಷ್ಟೇ ಅಲ್ಲ, ಏನು ಈ ಒಂದು ಟಿಕೆಟ್ ಹಂಚಿಕೆ ಆದಮೇಲೆ ಯಾರ್ಯಾರು ಅಭ್ಯರ್ಥಿಗಳಾಗಿ ಒಂದು 6-7 ಜನ ಇದ್ವಿ. ನಾನಿದ್ದೆ, ಗಿರೀಶ್ ಪಟೇಲ್ ಇದ್ದರು, ದತ್ತಾತ್ರೇಯ ಇದ್ದರು, bhadravathi ಯ ಧರ್ಮಪ್ರಸಾದ್ ಇದ್ದರು, ರಘುಪತಿ ಭಟ್ರಿದ್ದರು. ಈ ಎಲ್ಲ ಹೆಸರುಗಳು ಇದ್ದಾಗ ಸಂಘಟನೆಯಿಂದ ಡಿಸೈಡ್ ಆಗಬೇಕಾದ್ರೆ ಆಯಿತು, ಇಂಥ ಸಂಘಟನೆಯಿಂದ ಕೊಡ್ತಾ ಇದ್ದೀವಿ, ಯಾವ ಕಾರಣಕ್ಕೆ ಅನ್ನೋದು ಬೇಡ, ಆದರೆ ಕೆಲಸ ಮಾಡ್ಕೊಂಡೋಗಿ ಒಂದು ಮಾತನ್ನು ಕೂಡ ಸೌಜನ್ಯ ಕೂಡ ಇವತ್ತಿನವರೆಗೂ ಕೂಡ ಯಾರೂ ಹೇಳಿಲ್ಲ. ಹಾಗಾಗಿ ಎಸ್ಪೆಷಲಿ ವಕೀಲರು ಅಂದರೆ ಈಗ ಯಾಕೋ ಸಂಘಟನೆಗೆ ಎಸ್ಪೆಷಲಿ shivamogga ದಾಗ ಅಲರ್ಜಿ ಆಗಿದೆ. ಹಗಲು ರಾತ್ರಿ ಕಾರ್ಯಕರ್ತರಿಗೆ ತೊಂದರೆ ಆದರೆ ನಾವು ಬೇಕು, ಆದರೆ ಪಕ್ಷದ ಯಾವುದೇ ಅಧಿಕಾರ ಹುದ್ದೆ ಇಂಥವು ಬಂದಾಗ ವಕೀಲರನ್ನ ಎಷ್ಟು ದೂರ ಇಡಬೇಕು, ಎಲ್ಲ ರಾಜಕೀಯ ಪಕ್ಷಗಳು ಇಡ್ತಾವೆ, ಆದರೆ ನಮ್ಮ ರಾಜಕೀಯ ಪಕ್ಷನೇ ಹೊರತಾಗಿಲ್ಲ. ನಮಗೆ ಎಷ್ಟು ದುಃಖ ಆಗಿದೆ ನಮಗೆ ಗೊತ್ತು. ಹಗಲು ರಾತ್ರಿ ಆ ನಾಮಿನೇಷನ್ಗೆ ಎನ್ರೋಲ್ ಮಾಡಿಸ್ಬೇಕಾದ್ರೆ ಆ ವಾಟ್ಸಪ್ಪಲ್ಲಿ ಫೋಟೋ ತರಿಸ್ಕೊಂಡು ಆ ಕೆಲಸ ಮಾಡಿ ಅದೆಲ್ಲ ಮಾಡಿ ನಿಸ್ವಾರ್ಥವಾಗಿ, ನಾವೇನು ಸಂಘಟನೆ ವಿರುದ್ಧ ಹೋಗೋರಲ್ಲ. ಇವತ್ತು ಪಕ್ಷ ಬೆಳೆದಿದೆ, ಕಾರ್ಯಕರ್ತರು ಯಾರು ಕೊಟ್ಟರು ಗೆಲ್ತಕ್ಕಂಥ ಚುನಾವಣೆ. DS ಶಂಕರಮೂರ್ತಿಯವರು ಯಾವುದೇ ಜಾತಿ ದುಡ್ಡು ಇಲ್ಲ, 6 ಬಾರಿ ಈ ಕ್ಷೇತ್ರವನ್ನು ಗೆದ್ದಿದ್ರು. ಇಂಥ ಒಂದು ಕ್ಷೇತ್ರದಲ್ಲಿ ಕಾರ್ಯಕರ್ತರು 20-30 ವರ್ಷ, ನಾನಾರು 17-18 ವರ್ಷ, ಕಾರ್ಯಕರ್ತರು 20 ವರ್ಷ 30 ವರ್ಷ ದುಡಿದಿರ್ತಕ್ಕಂಥವ್ರಿದ್ರು. ಅವ್ರನ್ನೂ ಕೂಡ ಕನ್ಸಿಡರ್ ಮಾಡೋದಿತ್ತು. ಸರ್ಜಿ ಅವರಿಗೂ ಒಂದು ವರ್ಷ ಆಗಿದೆ ಬಂದು, ಇನ್ನೂ ಹಲವಾರು ಅವಕಾಶಗಳು ಅವರಿಗೆ ಕೊಡಲಿಕ್ಕೆ ಪಕ್ಷದಲ್ಲಿತ್ತು. ಆಗಲೇ ಆದರೆ ಸೌಜನ್ಯಕರು ಒಂದು ಮಾತು ಹೇಳಬೇಕಲ್ಲ, ನಾವ್ಯಾರು ಅಷ್ಟು ಈಗ ಬೇಡವಾಗಿದ್ದೀವಲ್ಲ ಕಾರ್ಯಕರ್ತರು. ಇದು ತುಂಬ ನೋವಾಗಿದೆ. ನಿನ್ನೆವರೆಗೂ ಕಾದ್ವಿ, ಏನಾದ್ರು ನಮಗೆ ಒಂದು ಸೌಜನ್ಯಕ್ಕೆ ನಮ್ಮ ಏನೋ ಒಂದು ಮಾತು ಹೇಳ್ಬೋದು ಅಂತ. ನಮ್ಮನ್ನು ಬಿಟ್ಟು ಯಾರ್ಯಾರು ಆಕಾಂಕ್ಷಿಗಳು ಬಿಟ್ಟು ಹೋಗಿ ನಾಮಿನೇಷನ್ ಮಾಡಿಸಿದ್ದಾರೆ. ಹಾಗಾಗಿ ಅದು ನಾವಿಲ್ಲಿ ಪತ್ರಿಕೆ ಮುಂದೆ ಜಗತ್ತಿನ ಮುಂದೆ ತೋಡ್ಕೋಬೇಕಲ್ಲ, ಈಗ ಆಗ್ತಾ ಇದೆ ಅಂಥೇಳಿ. The party with a difference ಅಂಥೇಳಿ ನಮ್ಮನ್ನೆಲ್ಲ ಬೆಳೆಸಿ ಸಂಘಟನೆಯಲ್ಲಿ ಪಾರ್ಟಿ ವಿತ್ ಅ ಡಿಫ್ರೆನ್ಸ್ ಇಲ್ಲಿ ನಮಗೇನು ಈಗ shivamogga ದ ಮಟ್ಟ ಯಾಕೋ ಕಾಣ್ತಾ ಇಲ್ಲ. ಹಾಗಾಗಿ ಹೇಳ್ತಾ ಇದ್ವಿ, ಚುನಾವಣೆಯಲ್ಲಿ ಏನು ಪದವೀಧರ ನೈಋತ್ಯ ಕ್ಷೇತ್ರದಲ್ಲಿ ಈ ಥರ ಆಯ್ಕೆ ಆಗಿದೆ, ಅದನ್ನು ಅಭ್ಯರ್ಥಿಗಳಾಗಿ ಯಾರ್ಯಾರು ಆಕಾಂಕ್ಷಿಗಳಿದ್ರು ಅವರಿಗೆಲ್ಲರಿಗೂ ಕೂಡ ನೋವನ್ನು ತಂದಿದೆ ಅಂತಕ್ಕಂಥ ಹೇಳ್ತೀವಿ. ನೀವು ಜಾತಿಯನ್ನೇ ಆಧಾರ ಮಾಡಿಕೊಡ್ತೀವಿ ಅಂತ ಹೇಳಿದರೆ ನಾವು ಜಾತಿವಾದಿಗಳಲ್ಲ, ನಾವು ಹಿಂದುತ್ವವಾದಿಗಳು, ನಾವು ಕೂಡ ಅದೇ ಜಾತಿಯಲ್ಲಿದ್ವಿ, ಯೋಚನೆ ಮಾಡೋದಿತ್ತಲ್ಲ. ಅದರಲ್ಲೂ ಮಲೆನಾಡಿನ 3-4 ತಾಲೂಕಿನ ಮಲ್ಲವ ಲಿಂಗಾಯತರು ದೊಡ್ಡ ಸಂಖ್ಯೆಯಲ್ಲಿ BJP Hindutva ನಂಬ್ಕೊಂಡಿದ್ದಾರೆ. ಒಂದೇ ಒಂದು ಚಿಕ್ಕ ರಾಜಕೀಯ ಸ್ಥಾನಮಾನ ಕೂಡ ಈ ಸಮಾಜಕ್ಕೆ ಕೊಟ್ಟಿಲ್ಲ. ಅದು ಹೇಳಬಾರ್ದು. ಅದು ಇವರು ಯಾವ ರೀತಿಯಲ್ಲಿ ರಾಜಕೀಯ ಮಾಡಿ ಟಿಕೆಟ್ ಕೊಡ್ತಾರೋ ಅದಕ್ಕೋಸ್ಕರ ನಾನು ಹೇಳ್ತಕ್ಕಂಥದ್ದು ಇದು ಇಷ್ಟು ವಿಷಯ. ಮತ್ತು ಇನ್ನು NDA ಅಭ್ಯರ್ಥಿಯಾಗಿ ಶಿಕ್ಷಕರ ಕ್ಷೇತ್ರದಿಂದ ಒಬ್ಬರನ್ನ ಆಯ್ಕೆ ಮಾಡಿದ್ದಾರೆ. ಅತಿ ಕಡು ಭ್ರಷ್ಟ ಅಭ್ಯರ್ಥಿ ಅವರು. ಶಿಕ್ಷಕರನಿಗೆ ಹೋದ್ಸತಿ ಆಮಿಷ, ಬ್ಯಾಗು, ದುಡ್ಡು, ಹೆಂಡ ಎಲ್ಲ ಕುಡಿಸಿ ಗೆದ್ದು ಹೋಗಿರ್ತಕ್ಕಂಥ ಅಭ್ಯರ್ಥಿ ಒಂದು ದಿವಸ ಶಾಸನಸಭೆಯಲ್ಲಿ ಮಾತಾಡಿಲ್ಲ ಶಿಕ್ಷಕರ ಬಗ್ಗೆ. ಅಂತಹ ಅಭ್ಯರ್ಥಿ ಕೂಡ ನಾವು ಸಪೋರ್ಟ್ ಮಾಡಲಿಕ್ಕೆ ರೆಡಿ ಇಲ್ಲ. ಯಾವ ವ್ಯಕ್ತಿ CT ರವಿಯನ್ನು ಇಲ್ಲಿ ಚಿಕ್ಕಮಗಳೂರಲ್ಲಿ ಸೋಲಿಸಿದ್ರು ಅಂತಹ ವ್ಯಕ್ತಿಗೆ ನಾವು ಸಂಘಟನೆಯಿಂದ ಗೆಲ್ಲಿಸಲಿಕ್ಕೆ ನಾವಂತೂ ರೆಡಿ ಇಲ್ಲ. ಮತ್ತು ಪದವೀಧರ ಕ್ಷೇತ್ರದಲ್ಲಿ ಕೂಡ ನಮ್ಮದು ಅಸಮಾಧಾನ ಇದೆ ಅಂತಕ್ಕಂಥದ್ದನ್ನ ಈ ಮೂಲಕ ಹೊರಗೆ ಹಾಕ್ತಾ ಇದ್ದೀವಿ. ಹಾಗಾಗಿ ಈ ಸಂಬಂಧಪಟ್ಟಂತೆ ಏನು ಸಂಘಟನೆಗೆ ನಮ್ಮ ಅನಿವಾರ್ಯ ಇದೆಯೋ ಬಿಟ್ಟಿದೆಯೋ ಗೊತ್ತಿಲ್ಲ, ಆದರೆ ಈಗ ಪದವೀಧರ ಕ್ಷೇತ್ರದಲ್ಲಂತೂ ನಡೆಸ್ಕೊಂಡಿರ್ತಕ್ಕಂಥ ರೀತಿ ಸರಿಯಲ್ಲ ಅಂತ ಹೇಳ್ತಾ ಇನ್ನೇ ನಾನು ಹೇಳ್ತಾರೆ ಸರ್.
ಅಲ್ಲ, ಈಗ
20-30 ವರ್ಷ ದುಡಿದೆ,
ಅಲ್ಲ, ಈಗ ಏನ್ ಕ್ರೈಟೀರಿಯಾ ಹಂಗಾರೆ ನಡೀತಿದೆ ಇವಾಗ ಈ ಸರಿ?
ನೀವು ನಿಮಗೆ ಎಕ್ಸ್ಪೆಕ್ಟೇಷನ್ ಇದೆಯಾ?
20-30 ವರ್ಷದಿಂದ ದುಡಿದಿರ್ತಕ್ಕಂಥವ್ರು ಅಂದರೆ ಪಕ್ಷಕ್ಕೆ ಮಾಡಿರ್ತಕ್ಕಂಥ ಪರಿಗಣಿಸಿಲ್ಲ ಅಂತ ನಾನು ಹೇಳಿ ಹೆಸರು ಕೂಡ ಹೇಳಿದ್ದೀನಿ.
ಅಲ್ಲ, ಈ ಸರಿ ಕ್ರೈಟೀರಿಯಾ ಹಂಗಾರೆ ಏನು ಈ ಸರಿ? ಜಾತಿನ ದುಡ್ಡ?
ನಾನೇನು ಹೇಳಿ ಸರ್ ಅದಕ್ಕೆ?
ಅಲ್ಲ, ಏನಾರು ಒಂದು ಹೇಳ್ಬೇಕು. ಮತ್ತೆ ನೀವು ಫೀಲ್ ಆಗಿದ್ದು ಹೇಳಿ.
ನಾನು ಹೇಳಿದ್ನಲ್ಲ, ಯಾಕೆ ಕಾರ್ಯಕರ್ತರು ಕಡೆಗಣಿಸ್ತಕ್ಕಂಥದ್ದು ಆಯಿತು, ಅದು ಒಂದು ವರ್ಷದಿಂದ ಒಂದೂವರೆ ವರ್ಷದಿಂದ ಪಕ್ಷಕ್ಕೆ ಬಂದವರಿಗೆ ಆದ್ಯತೆ ಕೊಡ್ತಕ್ಕಂಥ ಆಗಿದೆ ಅಂತಕ್ಕಂಥ
ಅಲ್ಲ, ಕ್ರೈಟೀರಿಯಾ ಏನು ಅಂತ ಹೇಳಿಲ್ಲ ನೀವು. ಅಂದ್ರೆ ಯಾವ ಕ್ರೈಟೀರಿಯಾ ಈ ಸರಿ ಅವ್ರಿಗೆ ಟಿಕೆಟ್ ಕೊಟ್ಟಿದ್ದಾರೆ ಅಂತ?
ಆಯ್ಕೆ ಮಾಡಿರುವಂಥದ್ದು ಯಾವ ಕಡೆ?
ಪಕ್ಷಕ್ಕೆ ದುಡ್ಡು.
ಅದು ನಾನು ಅದು ಎಲ್ರಿಗೂ ಗೊತ್ತಿರ್ತಕ್ಕಂಥ ಸರ್. ನಾನು ಅದನ್ನು ಎಸ್ಪೆಷಲ್
ಅಲ್ಲ, ನೀವು ಯಾರನ್ನ ಬ್ಲೇಮ್ ಮಾಡ್ತೀರಿ ಇವ್ರೆ? ಯಾರು ಹೈಕಮಾಂಡ್ ಅಂದ್ರೆ ರಾಜ್ಯ ನಾಯಕರು ಬ್ಲೇಮ್ ಮಾಡ್ತೀರೋ, ಜಿಲ್ಲಾ ನಾಯಕರನ್ನ ಬ್ಲೇಮ್ ಮಾಡ್ತೀರೋ?
ನಿಮಗೆ ಟಿಕೆಟ್ ತಪ್ಪಿದ್ದಕ್ಕೆ ಯಾರು ಹೊಣೆ? ಯಾರಿಂದ ಅಥವಾ ಯಾವ ಕ್ರೈಟೀರಿಯಾ ಅಂತ ಕರೆಕ್ಟಾಗಿ ನೇರವಾಗಿ ಹೇಳ್ಬೋದಲ್ಲ ನೀವು.
ನೋಡಿ, ಒಂದು ಕ್ರೈಟೀರಿಯಾ ಅಂತ ಹೇಳಿದರೆ ನಾವು ಸಂಘಟನೆ ಚೌಕಟ್ಟಲ್ಲಿ ಇದೀವಿ ಬಿಟ್ಟರೆ ಯಾರಿಗೂ ನಾವು ನಮ್ಗೆ ಕೊಟ್ಟೇ ಬಿಡಿ ಅಥವಾ ನಾವು ಇದೇ ನಮಗೆ ಆಗಬೇಕು ಅಂತಕ್ಕಂಥ ಯಾವುದೇ ರೀತಿಯಾಗಿ ನಾನಂತೂ ಯಾರಿಗೂ ಯಾರ ಮನೆ ಬಾಗಿಲಿಗೂ ಹೋಗ್ತಕ್ಕಂಥ ಹೋಗಿಲ್ಲ. ಸ್ವಾಭಿಮಾನದಿಂದ ಸಂಘಟನೆ ಚೌಕಟ್ಟಲ್ಲಿ ಕೇಳಿದ್ದೀನಿ. ಯಾರು ತೀರಾ ಆತ್ಮೀಯವಾಗಿ ಹತ್ತಿರದಲ್ಲೇ ಇದ್ದರು, ಹಾಗಾಗಿ ಅವರು ಟಿಕೆಟ್ ಅಂತ ಹೇಳಿದ್ರೆ ಯಶಸ್ವಿಯಾಗಿದ್ದಾರೆ ಅಂತ ಹೇಳ್ತೀನಿ.
ಯಾರಿಗೆ ಆತ್ಮೀಯವಾಗಿ
ಯಾರು ಸರ್? ರಾಜ್ಯ ನಾಯಕರೇ ಆತ್ಮೀಯವಾಗಿದ್ದಾರೆ, ಜಿಲ್ಲಾ ನಾಯಕರೇ ಆತ್ಮೀಯವಾಗಿದ್ದಾರೆ.
ಹೆಸರು ಹೇಳಿ ಸರ್, ಯಾರು ಹೇಳಿ?
ಇಲ್ಲ, ಹೆಸರು ಬೇಡ ಸರ್. ಸಂಘಟನೆ ನಾನಂತೂ ಎಲ್ಲ ಸಂಘಟನೆ
ನಿಮಗೆ ಅಲ್ಲ, ಬಿಜೆಪಿ
ನೀವು ಆರೋಪ ಮಾಡ್ತಿದ್ದೀರಿ ಹೆಸರ ಮೇಲೆ.
ಇಲ್ಲ ಸರ್, ಸಂಘಟನೆಯಿಂದ ಇಲ್ಲ ಇಲ್ಲ, ಸಂಘಟನೆಯಿಂದ ಹೊರಗೆ ಹೋಗಿ ಅಷ್ಟೆಲ್ಲ ಮಾಡ್ತಕ್ಕಂಥ ಶಕ್ತಿ
ಪಕ್ಷಕ್ಕೆ ರಾಜೀನಾಮೆ ಕೊಡಲ್ವಾ?
ಅಲ್ಲ ಪ್ರವೀಣರೇ, ಈಗ ಯಾರಾದ್ರೂ ಬಂದು ಮಾತ್ರ ನಿಮ್ಗೆ ಅಸಮಾಧಾನ ಆಗಿದೆ ಅಂದ್ರಲ್ಲ, ಯಾರು ಮಾತಾಡಿಲ್ಲ ಅಂತೇಳಿ ಯಾರು ಮಾತಾಡಿದ್ರೆ ಅಸಮಾಧಾನ ಕಡಿಮೆ ಆಗುತ್ತಾ?
ನಮಗಿಲ್ಲ ಸರ್. ಇಲ್ಲ ಸರ್, ಈಗ ನಿನ್ನೆವರೆಗೂ ಕಾದ್ವಿ ಸರ್, ಇದುವರೆಗೂ ಆಗಿಲ್ಲ.
ಅದೀಗ ನಾಳೆ ಬಂದು ಮಾತಾಡಿದ್ರೆ
20ನೇ ತಾರೀಕು ತನಕ ಕಾಯ್ದಿದ್ದೀರಾ?
ನಾನು ಒಬ್ಬನೇ ಅಲ್ಲ ಸರ್, ನನ್ನ ಜೊತೆ 6-7 ಜನ ನನ್ನ ಹಾಗೆ ಸಂಘಟನೆಯಲ್ಲಿ ಅಸಮಾಧಾನಗೊಂಡಿದ್ದಾರೆ. ಅವ್ರಿಗೆ ಹೊರಗೆ ಬರ್ಲಿಕ್ಕೆ ಆಗಲೇ ನಾನು ಬಂದು ಇಲ್ಲಿ ಹೇಳ್ತಾ ಇದ್ದೀನಿ
ಅಲ್ಲ, ನೆಕ್ಸ್ಟ್ ಏನು?
ನಿಮ್ಮ ನಿಲುವೇನು ನೆಕ್ಸ್ಟ್ ಏನು ನಿಮ್ದು?
ನಿಮ್ಮ ಪ್ಲಾನ್ ಏನು?
ಸರ್. ನೆಕ್ಸ್ಟು ನಾವು ಸಂಘಟನೆ ವಿರುದ್ಧ ಅಂತೂ ಹೋಗೋದಿಲ್ಲ, ಆದರೆ ಸಂಘಟನೆಯಲ್ಲಿ ಮುಂದೆ ಈ ಥರ ಬೆಳವಣಿಗೆಗಳು ಆಗಬಾರ್ದು ಅಂತಕ್ಕಂಥದ್ದು ಸರ್. ಮುಂದೆ ಯಾವುದೇ ಟಿಕೆಟ್ ಹಂಚಿಕೆ ಇರ್ಬೋದು, ರಾಜಕೀಯ ಸ್ಥಾನಮಾನ ಇರಬೇಕಾದ್ರೆ ಇಂಥ ಕಾರ್ಯಕರ್ತನ ಪರಿಗಣಿಸಿ, ಎಸ್ಪೆಷಲಿ ವಕೀಲರನ್ನ ಚುನಾವಣೆ ಬಂದಾಗ ಬೇರೆ ಕಡೆ ಬಳಸ್ಕೊಳ್ಳೋದು, ಆನಂತರ ಸಂಬಂಧ ಇಲ್ಲದೆ ಇರತಕ್ಕಂಥ ರೀತಿಯಲ್ಲಿ ಅವರನ್ನು ಹೊರಗಿಡ್ತಕ್ಕಂಥದ್ದು ಮಾಡಬೇಡಿ.
ಯಾರಿಗೆ ಬೆಂಬಲ ಸೂಚಿಸ್ತೀರಾ ಅಭ್ಯರ್ಥಿ? ಅಲ್ಲ, ಯಾರಿಗೆ ಬೆಂಬಲ ಏನಾರು ಕೊಡೋದಿದೆಯಾ ನೀವು?
ಇಲ್ಲ ಸರ್, ನಾವು ಪಕ್ಷ ಸಂಘಟನೆಗೆ ಇದುವರೆಗೂ ಬದ್ಧವಾಗಿದ್ದೀವಿ. 21ನೇ ತಾರೀಕು ನಂತರ ನಿರ್ಧಾರವನ್ನು ತಗೊಳ್ತೀವಿ. ಆದರೆ NDA ಅಭ್ಯರ್ಥಿ ಏನು ಶಿಕ್ಷಕರ ಕ್ಷೇತ್ರದ ವಿಷಯದಲ್ಲಿ ಮಾತ್ರ ನೇರವಾಗಿ ಹೇಳಿದ್ದೀನಿ, ಆ ಅಭ್ಯರ್ಥಿಗೆ ನಮ್ಮ ಬೆಂಬಲ ಇಲ್ಲ. ಅದೇನು ಕೆಲಸ ಮಾಡೋಕೆ ಮಾಡ್ತೀವಿ.
ಅಲ್ಲ, ಅದನ್ನ ನೀವು ಹೇಳಿದ್ದೀರಾ, ಮತ್ತೆ ಹೊಂದಾಣಿಕೆ ಮಾಡೋ ಮುಂಚೆ ಅಭ್ಯರ್ಥಿ ಚೇಂಜ್ ಮಾಡಿ ಅಂತ ಹೇಳ್ತಾ ಇದ್ದೀರಾ.
ಅವರು ಅಭ್ಯರ್ಥಿ ಹೌದು ಹಾಕಿದ್ದಾರೆ, ರಾಜ್ಯ ಮಟ್ಟದಲ್ಲಿ JDS alliance ಇದೆ ಅಂಥೇಳಿ ಅವರು ಏನೋ ಕ್ಯಾಂಡಿಡೇಟ್ ಘೋಷಣೆ ಮಾಡ್ಕೊಂಡಿದ್ದಾರೆ, ಮಾಡ್ಕೊಳ್ಳಿ, ಅವ್ರು ನಮ್ಮ ಕ್ಯಾಂಡಿಡೇಟ್ ಅಲ್ಲ.